ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರ. ಈ ಯಂತ್ರ ಯಾರ ಮನೆಯಲ್ಲಿ ಇರುತ್ತದೆಯೋ ಆ ಮನೆ ಎಂದಿಗೂ ಬಡತನದಿಂದ ಇರಲು ಸಾಧ್ಯವಿಲ್ಲ. ಎಂಥ ಕಡು ಬಡವ ನಿರ್ಗತಿಕ ಭಿಕ್ಷುಕನು ಕೂಡ ಕೋಟ್ಯಾಧಿಪತಿ ಆಗುತ್ತಾನೆ. ಸಣ್ಣ ಪುಟ್ಟ ವ್ಯಕ್ತಿಗಳು ಕೂಡ ದೊಡ್ಡ ಉದ್ಯಮಿಯಾಗಿ ಬೆಳೆದಿರುವುದನ್ನು ನಾವು ನೋಡಬಹುದು. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡುವ ಬಗೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ. ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಹಾಕಿ, ತುಂಬ ಒಳ್ಳೆಯದಾಗುತ್ತೆ. ಜೀವನದ ಸಮಸ್ಯೆಗಳು ಎಷ್ಟೇ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ವಶೀಕರಣ, ಮಾಟಮಂತ್ರದಂತಹ ತೊಂದರೆಗಳಿಂದ ಬಳಲುತ್ತಿರುವವರು ಪರಿಹಾರ ಮಾಡೋದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಉಚಿತವಾಗಿ ಪರಿಹಾರವನ್ನು ನೀಡುತ್ತಾರೆ. ಸಾಕಷ್ಟು ಜನ ನೋಡಿರಬಹುದು, ಇದ್ದಕ್ಕಿದ್ದ ಹಾಗೆ ಶ್ರೀಮಂತ ಆಗೋದ್ನಲ್ಲ, ನಿನ್ನೆ ಮೊನ್ನೆ ಎಲ್ಲ ನಮ್ಮ ಜೊತೆ ಓಡಾಡ್ತಿದ್ದ, ಈಗ ಕಾರಲ್ಲಿ ಓಡಾಡ್ತಾನೆ, ಮನೆ ಕಟ್ಟದ, ಸ್ವಂತ ಮನೆ ನಿರ್ಮಾಣ ಆಯಿತು, ದುಡ್ಡು ಇವನ್ಗೆ ಎಲ್ಲಿಂದ ಬಂತು ಅಂತ ನಿಮಗೊಂದು ಗೊಂದಲ ಇರ್ಬೋದು. ಅಂಥವರು ಈ ಒಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿದಾಗ ಮಹಾಲಕ್ಷ್ಮಿ ಅವರ ಕೈಯನ್ನು ಹಿಡಿದು ಬಿಡ್ತಾಳೆ. ಆ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರ ಯಾರು ಇಡಬಹುದು, ಯಾರು ಪ್ರತಿಷ್ಠಾಪನೆ ಮಾಡಬಹುದು ಅಂತ ನೋಡೋದಾದರೆ ಒಂದು ವ್ರತವನ್ನು ಪಾಲಿಸಬೇಕು. ಮೊದಲನೇದಾಗಿ 21 ದಿನಗಳ ಕಾಲ ಕಠಿಣ ವ್ರತ, ಯಾವುದೇ ಕಾರಣಕ್ಕೂ ದುಶ್ಚಟಗಳು, ಧೂಮಪಾನ, ಮದ್ಯಪಾನ ಮಾಡಬಾರದು. ಮಾಂಸಾಹಾರವನ್ನು 21 ದಿನಗಳ ಕಾಲ ತ್ಯಜಿಸಿರಬೇಕು. 21 ದಿನಗಳ ಕಾಲದವರೆಗೂ ತಲೆ ಸ್ನಾನ ಮಾಡಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕು. ಅಂಥವರು ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಬಹುದು. ಇನ್ನು ಯಾರು ಇದನ್ನು ಮಾಡಬಾರ್ದು ಅಂದರೆ ಧೂಮಪಾನ, ಮದ್ಯಪಾನ ವ್ಯಸನಿಗಳು ಇದನ್ನು ಮಾಡಬಾರ್ದು. ಮತ್ತು ಕಾಯಿಲೆಯಿಂದ ನರಳುತ್ತಿರುವವರು ದಿನಾ ತಲೆ ಸ್ನಾನ ಮಾಡಲು ಸಾಧ್ಯವಿಲ್ಲ, ಅವರು ಇದನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಗರ್ಭಿಣಿ ಸ್ತ್ರೀಯರು ಮಾಡಬಾರ್ದು. ಆಮೇಲೆ ಹೊರಗಡೆ ತಿಂಗಳ ಸಮಸ್ಯೆ ಇದ್ದಾಗ ಅಂತಹ ಗೃಹಿಣಿಯರು, ಹೆಣ್ಣು ಮಕ್ಕಳು ಇದನ್ನು ಮಾಡಬಾರ್ದು. ಈ ಯಾವ ಸಮಸ್ಯೆ ಇಲ್ಲದವರು ಖಂಡಿತವಾಗಿಯೂ ಇದನ್ನು ಮಾಡಿ ನೋಡಿ, ಮನೆಯ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಶುಕ್ರವಾರ ದಿನ 21ನೇ ದಿನ ಶುಕ್ರವಾರ ಬೆಳಿಗ್ಗೆ ಅದನ್ನು ಮನೆಗೆ ತಂದು ಒಂದು ಬಾಳೆ ಎಲೆಯ ಮೇಲೆ ಅಕ್ಕಿಯನ್ನು ಹಾಕಿ ಕುಂಕುಮದಿಂದ ಓಂ ಅಂತ ಬರೆದು ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಅದರ ಮೇಲೆ ಪ್ರತಿಷ್ಠಾಪನೆ ಮಾಡಿಕೊಳ್ಳಬೇಕು. ಸಮಸ್ಯೆಗಳು ಬಗೆಹರಿದು ನಮ್ಮ ಜೀವನದ ಎಲ್ಲ ತೊಂದರೆಗಳು ಕಡಿಮೆ ಆಗಬೇಕು. ಅದೃಷ್ಟದ ದೇವತೆ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುವಂತಾಗಬೇಕು. ಬಡತನದಿಂದ ಶ್ರೀಮಂತರ ಕಡೆಗೆ ನಮ್ಮ ವರ್ಗಾವಣೆ ಆಗುವಂತೆ ಆಗಿ ನಮ್ಮ ಜೀವನ ಬದಲಾಗುವಂತಾಗಬೇಕು ಅಂತ ಹೇಳಿ ಕರ್ಪೂರವನ್ನು ಬೆಳಗಿ ಆರತಿಯನ್ನು ಮಾಡಿ ಮನೆ ಮಂದಿಗೆಲ್ಲ ಕೊಟ್ಟು ನೋಡಿ, ನಿಮ್ಮ ಮನೆಯಲ್ಲಿ ಎಂತಹ ವಾತಾವರಣ ಸೃಷ್ಟಿ ಆಗುತ್ತೆ, 21 ದಿನಗಳಲ್ಲಿ ಎಂತಹ ಬದಲಾವಣೆ ಆಗುತ್ತೆ.
ಈ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರ ಎಲ್ಲಿ ಸಿಗುತ್ತೆ ಅಂತಂದರೆ, ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮಗೆ ಅದನ್ನು ದೈವ ಸಂಕಲ್ಪ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಿಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.